ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಏಸುಕ್ರಿಸ್ತನು ನಮಗಾಗಿ ಹೇಗೆ ಸತ್ತನು ಎಂಬ ಮಹತ್ವಪೂರ್ಣ ವಿಷಯವನ್ನು ಚರ್ಚಿಸುತ್ತೇವೆ. ಏಸುಕ್ರಿಸ್ತನು ದೇವರ ಮಗನಾಗಿ ನಮಗಾಗಿ ಪ್ರೀತಿ ಮತ್ತು ದಯೆಯ ಉದಾಹರಣೆಯಾಗಿ ಈ ಅರ್ಥಪೂರ್ಣ ಸಾಹಸವನ್ನು ಆಯ್ಕೆ ಮಾಡಿದರು. ಅವರು ನಮ್ಮ ಪಾಪಗಳಿಗೆ ಶೋಧನೆ ಮಾಡುವ ಉದ್ದೇಶದಿಂದ ಈ ತ್ಯಾಗವನ್ನು ಮಾಡಿದನು. ಈ ಮೂಲಕ ಅವರು ನಮ್ಮನ್ನು ಪಾಪದಿಂದ ಮತ್ತು ಶ್ರಮೆ ಭೂಮಿಯಿಂದ ಮುಕ್ತಿಗೊಳಿಸಲು ಬಯಸಿದರು. ಯೇಸುಕ್ರಿಸ್ತನ ಮೃತ್ಯುವು ಕೇವಲ ಶಾರದನಲ್ಲ, ಆದರೆ ಪರಲೋಕಕ್ಕೆ ಹಾರುವ ಮಾರ್ಗವನ್ನು ತೋರಿಸಲು ಸಹ ಆಗಿತ್ತು. ನಾವು ಯೇಸುಕ್ರಿಸ್ತನ ಬೆಂಬಲದಲ್ಲಿ ಏನು ಕಲಿಯಬಹುದು? ಪ್ರೀತಿ, ಕ್ಷಮೆ ಮತ್ತು ದಯೆ. ಅವರು ನಮಗಾಗಿ ತೋರಿಸಿದ ದಾರಿಯಲ್ಲಿ ನಾವು ನಡೆಯಲು ಪ್ರಯತ್ನಿಸಬೇಕು. ಅವರು ನಮಗಾಗಿ ತಮ್ಮ ಜೀವನವನ್ನು ನೀಡಿದರು. ಇದು ಶ್ರೇಷ್ಠವಾದ ತ್ಯಾಗವಾಗಿದೆ. ನಾವು ಅವರ ಸಂದೇಶವನ್ನು ತಿಳಿದು ಆತನ ಮೇಲೆ ನಂಬಿಕೆ ಇಟ್ಟುಕೊಳ್ಳಬೇಕು. ಯೇಸುಕ್ರಿಸ್ತನ ಸಾವಿನಿಂದ ನಾವು ಹೊಸ ಜೀವನವನ್ನು ಪಡೆಯುತ್ತೇವೆ. ನಿಮ್ಮ ಗಮನಕ್ಕಾಗಿ ಧನ್ಯವಾದಗಳು. ದಯವಿಟ್ಟು ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದು ಮರೆಯಬೇಡಿ. God bless you.